ನಮಸ್ತೆ ಕರ್ನಾಟಕ, ಎಲ್ರಿಗೂ ಸುಸ್ವಾಗತ ಸ್ವಾಗತ. ನಾನು SHAMSHEER BUDOLI. ಇತ್ತೀಚೆಗೆ ಮಂಗಳೂರಿನ ತಣ್ಣೀರುಬಾವಿ ಕಡಲ ಕಿನಾರೆಯಲ್ಲಿ ಟೀಮ್ ಮಂಗಳೂರು ತಂಡದ ನೇತೃತ್ವದಲ್ಲಿ kite Festival ನಡೆದಿತ್ತು. ಈ ಹಿನ್ನೆಲೆಯಲ್ಲಿ ಮಂಗಳೂರಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದ ತಂಡ ಈ ಫೆಸ್ಟಿವಲ್ನಲ್ಲಿ ಭಾಗವಹಿಸುವಂತಹ ಗಾಳಿಪಟ ಹಾರಿಸುವವರನ್ನು ಕರೆತಂದು ಮಾಹಿತಿಯನ್ನು ನೀಡಿದರು. ಇದೇ ವೇಳೆ ನಾವು ಅವರನ್ನು ಮಾತನಾಡಿಸುವಂತಹ ಪ್ರಯತ್ನ ಮಾಡಿದ್ವಿ. ಅಲ್ಲದೆ ಗಾಳಿಪಟ ಹಾರಾಟ ಮತ್ತು ಪ್ರದರ್ಶನದಲ್ಲಿ ಭಾಗವಹಿಸುವಂತಹ ಬೇರೆ ಬೇರೆ ದೇಶಗಳಿಂದ ಬಂದಂತಹ ಕಲಾವಿದರು ನಮ್ಮ ಜೊತೆ ಮಾತನಾಡಿದರು, ತಮ್ಮ ಅನುಭವವನ್ನು ಹಂಚಿಕೊಂಡರು. ಅಲ್ಲದೆ ಭಾರತಕ್ಕೆ ಬಂದ ಹಾಗೂ ಕರ್ನಾಟಕಕ್ಕೆ ಬಂದ ಬಂದಂತಹ ಕುರಿತು ಅವರು ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಹೀಗಾಗಿ ಅವರನ್ನು ಪರಿಚಯಿಸುವಂತಹ ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರುವಂತಹ ಜೋಡಿ ಉಕ್ರೇನ್ನ ಜೋಡಿ, ಯುವಕ ಒಲೆಸ್ಕಿ ಶಮ್ಕೋ ಹಾಗೂ ಥೈಲ್ಯಾಂಡಿನ ಯುವತಿ ನೀ ಎಂಬ ಜೋಡಿಯನ್ನ ನಾಲ್ಕು ವರ್ಷದ ಹಿಂದೆ ನಡೆದಂತಹ kite Festival ಇವರನ್ನ ಜೋಡಿ ಮಾಡಿದೆಯಂತೆ. ನನ್ನ ಜೊತೆ ಮಾತನಾಡಿದಂತಹ ಇವರು, ನಾವಿಬ್ಬರು ಎಂಟು ವರ್ಷಗಳಿಂದ ಪರಿಚಯ ಹೊಂದಿದ್ದೆವು. ಆದರೆ ನಾಲ್ಕು ವರ್ಷಗಳ ಹಿಂದೆ ಥಾಯ್ಲೆಂಡ್ನಲ್ಲಿ ನಡೆದ ಗಾಳಿಪಟ ಉತ್ಸವದಲ್ಲಿ ನಾವು ಜೋಡಿಯಾಗಿದ್ದೆವು. ಇದೀಗ ಇಂಟರ್ನ್ಯಾಷನಲ್ kite Festival ಎಲ್ಲೇ ನಡೆದರೂ ಅಲ್ಲಿ ನಮ್ಮ ಗಾಳಿಪಟದೊಂದಿಗೆ ನಾವು ಭಾಗವಹಿಸ್ತಾ ಇದ್ದೀವಿ. ಈ ಬಾರಿ ನಮ್ಮ ಗಾಳಿಪಟದ ಥೀಮ್ ಕ್ಯಾಟ್, ಮಕ್ಕಳಿಗೆ ಇಷ್ಟ ಆಗುವಂತಹ ಪ್ರಾಣಿಗಳ ಚಿತ್ರಗಳ ಬ- ಗಾಳಿಪಟಗಳನ್ನು ನಾವು ತಯಾರಿಸಿದ್ದೀವಿ ಅಂತ ಮಾಹಿತಿಯನ್ನು ಹಂಚಿಕೊಂಡರು.
My name is Alex.
My name is Nee.
We are Cat Kite uh, team. Uh, I come from Ukraine and uh,
I come from Thailand.
uh, this is uh, my uh, second time in Mangalore. And uh, you know,
This is my first time here.
uh, we yeah, we're very excited uh, to show our kites tomorrow on the beach. Uh, so everyone come and uh, join this wonderful festival.
You can come to meet us tomorrow and coloring the sky together.
ಇದು ಉಕ್ರೇನ್ ಮತ್ತು ಥೈಲ್ಯಾಂಡ್ ಜೋಡಿಯ ಕಥೆಯಾದರೆ, ಇನ್ನೋರ್ವ ಹಿರಿಯ ಕಲಾವಿದರನ್ನ ನಿಮಗೆ ಪರಿಚಯಿಸ್ತೀವಿ. ಅವರೇ ಫೈಟರ್ ಕೈಟ್ ನಿಪುಣ ಅಬ್ದುಲ್ ರೌಫ್. ಮುಂಬೈನ ಗೋಲ್ಡನ್ ಕೈಟ್ ಕ್ಲಬ್ನ ಸದಸ್ಯ, ಅಂತಾರಾಷ್ಟ್ರೀಯವಾಗಿ ಗಾಳಿಪಟ ಹಾರಾಟಗಾರ ಮಾತ್ರವಲ್ಲದೆ ವಿಶೇಷವಾಗಿ ಫೈಟರ್ ಕೈಟ್ ನಿಪುಣ ಎಂದೇ ಖ್ಯಾತಿ ಪಡೆದಿರುವ ಅಬ್ದುಲ್ ರೌಫ್ ಇವರೇ. ಇವರು ಈ ಬಾರಿಯ ಮಂಗಳೂರಿನ ಅಂತಾರಾಷ್ಟ್ರೀಯ ಗಾಳಿಪಟ ಫೆಸ್ಟಿವಲ್ನಲ್ಲಿ ಭಾಗವಹಿಸಿದ್ದರು. ಎಪ್ಪತ್ನಾಲ್ಕು ವರ್ಷದ ಅಬ್ದುಲ್ ರೌಫ್ ಟ್ರೈನ್ ಕೈಟ್ ಅಂದರೆ ಒಂದೇ ದಾರದಲ್ಲಿ ಪೋಣಿಸಲ್ಪಟ್ಟ ಹಲವು ಗಾಳಿಪಟಗಳನ್ನು ಇವರು ಹಾರಿಸ್ತಾರೆ. ಇವರು ಅದರಲ್ಲಿ ನಿಪುಣರಾಗಿದ್ದಾರೆ. ರೈಲು ಬೋಗಿಯಂತೆ ಒಂದರ ಹಿಂದೆ ಒಂದು ಗಾಳಿಪಟ ಬಾನಂಗಳದಲ್ಲಿ ಹಾರಾಡುವ ಈ ಟ್ರೈನ್ ಕೈಟ್ ನೋಡುವುದಕ್ಕೆ ಅತ್ಯಾಕರ್ಷಕವಾಗಿದೆ. ಇಂತಹ ಟ್ರೈನ್ ಗಾಳಿಪಟಗಳ ತಯಾರಕರು ಆಗಿರುವ ಆಗಿರುವಂತಹ ಅಬ್ದುಲ್ ರೌಫ್ ಕಳೆದ ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ಯುರೋಪ್ನಾದ್ಯಂತ ನಡೆಯುವಂತಹ ಕೈಟ್ ಫೆಸ್ಟಿವಲ್ನಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ನನ್ನ ಜೊತೆ ಅನುಭವವನ್ನು ಹಂಚಿಕೊಂಡರು.
Abdul Rauf, Bombay, Golden Kite Club. मैं ट्रेन काइट बनाता हूँ ज़्यादा और इंडियन ट्रेडिशनल काइट भी पेपर की बनाता हूँ। ज़्यादातर ट्रेन काइट बाहर के लिए, फॉरेन के लिए ज़्यादा बनती है।
Many, I think it's more than
ये पहली बार आया इधर?
यहाँ पहली बार।
Okay okay.
और ये हमारे दोस्त लोग हैं सब, बहुत पुराने साथी।
आपका स्पेशल Special Bangalore.
हैं? Train kite.
Kite festival ಬಗ್ಗೆ ನನ್ನ ಜೊತೆ ಮಾತನಾಡಿದಂತಹ ಉಕ್ರೇನ್ ಹಾಗೂ ಥೈಲ್ಯಾಂಡಿನ ಜೋಡಿ ಹಾಗೂ ಮುಂಬೈನ ಅಬ್ದುಲ್ ರೌಫ್ ಅವರಿಗೆ ಧನ್ಯವಾದವನ್ನು ಹೇಳುತ್ತಾ, ಮತ್ತೋರ್ವ ಕಲಾವಿದೆ ಮಲೇಷಿಯಾದ ಲಿಯನ್ನಾವತಿ ಲೇ ಇವರನ್ನು ಮಾತನಾಡಿಸುವಂತಹ ಪ್ರಯತ್ನ ಮಾಡಿದ್ವಿ. ಇವರು ಕಳೆದ ಮೂವತ್ತು ವರ್ಷಗಳಿಂದ ಅಂತಾರಾಷ್ಟ್ರೀಯ ಮಟ್ಟದ ಕೈಟ್ ಫೆಸ್ಟಿವಲ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರೇ ಮಲೇಷಿಯಾದ ಅರವತ್ತೈದು ವರ್ಷ ವಯಸ್ಸಿನ ಲಿಯಣ್ಣಾವತಿ ಲೇ. ನೀವಿಲ್ಲಿ ನೋಡ್ತಾ ಇರುವಂತಹ ಕಲಾವಿದೆ ಇವರೇ. ಇವರು ಅರವತ್ತೈದು ವರ್ಷ. ಇವರು ಮಂಗಳೂರಿಗೆ ಎರಡನೇ ಬಾರಿಗೆ ಆಗಮಿಸಿದರು. ಈ ಹಿಂದೆ ಮಂಗಳೂರಲ್ಲಿ ನಡೆದಂತಹ ಕೈಟ್ ಫೆಸ್ಟಿವಲ್ನಲ್ಲಿ ಇವರು ಬೃಹತ್ Hanumantha, ಮೀನು ಮೊದಲಾದ ಗಾಳಿಪಟಗಳನ್ನು ಹಾರಿಸಿದರು.
Have Subali and Hanuman.
ಈ ಬಾರಿ ಫೆರ್ರಿ ಥಿಂಕರ್ ಬೇಲ್ ಗಾಳಿಪಟವನ್ನು ಇವರು ಹಾರಿಸಿದರು.
Yes, yes. Tomorrow can fly. Yeah, beautiful. <laughs> Tinkerbell.
Your name, ma'am?
My name Lianawati, double N.
ಆತ್ಮೀಯರೇ, ಇತ್ತೀಚೆಗೆ ಮಂಗಳೂರಿನ ತಣ್ಣೀರುಬಾವಿಯಲ್ಲಿ ನಡೆದಂತಹ ಕೈಟ್ ಫೆಸ್ಟಿವಲ್ನ ಕಲಾವಿದರನ್ನು ಮಾತನಾಡಿಸುವಂತಹ ಪ್ರಯತ್ನ ಮಾಡಿದ್ವಿ. ಅವರ ಅನುಭವವನ್ನು ಹಂಚಿಕೊಂಡಿದ್ವಿ. ಇತ್ತೀಚೆಗೆ ನಡೆದಂತಹ ಕೈಟ್ ಫೆಸ್ಟಿವಲ್ನಲ್ಲಿ ಒಂದೇ ಆಕಾಶ, ಒಂದೇ ಭೂಮಿ, ಒಂದೇ ಕುಟುಂಬ ಎಂಬ ಧ್ಯೇಯವಾಕ್ಯದಲ್ಲಿ ಸಾಮರಸ್ಯ ಐಕ್ಯ ಭಾವಗಳಿಂದ ಗಾಳಿಪಟ ಹಾರಾಟ ನಡೆಯಿತು. ಸಾವಿರಕ್ಕೂ ಅಧಿಕ ವಿವಿಧ ವಿನ್ಯಾಸ ಗಾತ್ರಗಳಿಂದ ಕೂಡಿದ ಗಾಳಿಪಟ ಇಲ್ಲಿತ್ತು. ಸದ್ಯಕ್ಕೆ ಈ ಸ್ಟೋರಿಗೆ ವಿರಾಮ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ, ಹೊಸ ಸಂಗತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ, ಧನ್ಯವಾದ ಹೇಳುತ್ತಾ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಈ ಸ್ಟೋರಿಯನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.